Hi guys, welcome to my new vlog. Vlog ಶುರು ಮಾಡ್ತಿದ್ದೀನಿ ಎದ್ದಿದ ತಕ್ಷಣವೇ. ಟೈಮ್ ನೋಡ್ರಿ, ಟೈಮು 4:30, 4:30 ಆಗಿದೆ. ಏ ರೂಬಿ, ಏಯ್ ರೂಬಿ, ಏಯ್. ಇವತ್ತು ನಮ್ಮ ಮನೆಗೆ ಒಬ್ರದ್ದು ಬರ್ತಡೆ. ಮುಂದೆ ನಿಮಗೆ ಗೊತ್ತಾಗುತ್ತೆ ನೋಡ್ರಿ, ಹಾಗೆ ವಿಡಿಯೋ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. 4:30. ರೋಡ್ ನೋಡ್ರಿ ಫುಲ್ ಖಾಲಿ. ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ, ಹೋಗೋಣ ಬನ್ನಿ. ನಮ್ಮ ಕಡೂರಲ್ಲಿ ಕೋಟೆ ಅಂತ ಐತೆ. ಆ ಕೋಟೆ ಹತ್ರ ಪ್ಲೇಗ್ಲಮ್ಮನ ದೇವಸ್ಥಾನ, ಪ್ಲೇಗ್ಲಮ್ಮನ ದೇವಸ್ಥಾನದ ಹತ್ರ ನಾಗರಕಲ್ಲು ಹುತ್ತ ಎಲ್ಲ ಇದೆ. ಅಲ್ಲೂ ಗಣಪತಿ ಕೂರ್ಸೋಕ್ಕೆಲ್ಲ ರೆಡಿ ಮಾಡಿದ್ದಾರೆ ಚೆನ್ನಾಗಿ. ನಾವು ಸಣ್ಣ ಹುಡುಗರಿದ್ದಾಗ್ಲಿಂದನೂ ಈ ದೇವಸ್ಥಾನದ ಹತ್ರನೇ ನಾವು ನಾಗರ ಮಾಡೋಕ್ಕೆ ಬರೋದು. ಅಲ್ಲಿ ನಾಗರ ಕಲ್ಲಿಗೆಲ್ಲ ಹೂ ಮುಡಿಸ್ದೆ. ನಮ್ಮಮ್ಮ ದೇವರಿಗೆಲ್ಲ ಪ್ರಸಾದ ಇಟ್ಟು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲರೂ ಹಣೆಗೆ ಅಕ್ಷತೆ ಕಾಳು ಇಕ್ಕಿಸ್ಕೊಂಡು.
ನಾಗಪ್ಪಗೆ ಹಾಲು ಎರೆಯರಿ, ನಾಗಪ್ಪಗೆ ಹಾಲು ಎರೆಯರಿ.
ದೇವ್ರ ಮುಂದೆ ಗೌರಿ ಎಲೆ ಇಟ್ಟು ನಾವೆಲ್ಲರೂ ಪೂಜೆ ಮಾಡಿದ್ವು. ಪೂಜೆ ಮಾಡಿ ಹುತ್ತಕ್ಕೆ ಮತ್ತು ನಾಗರ ಕಲ್ಲಿಗೆ ಎಲ್ಲರೂ ಹಾಲು ತುಪ್ಪ ಬಿಟ್ಟು.
ಒಂದೇ ಆ ಕಡೆಗೂ ಹೋಗ್ಬಿಡು.
ಅದು ಬಿಡ್ಬೋದೇನೋ.
ನಮ್ಮ ಅಮ್ಮ ಎಲ್ಲರಿಗೂ ಗೌರಿ ಎಳೆ ಕಟ್ಟಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವು. ನಮ್ಮ ಮನೇಲೂ ಗಣೇಶ ಕೂರಿಸಿದೀವಿ.
ವೇಸ್ಟೇಜ್ಗಿಂತ ಅಧಿಕ ಕೊಟ್ರೆ ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣ ವೇಸ್ಟ್ ಆದ ಹಾಗೆ.
ನಮ್ಮ ಫ್ರೆಂಡ್ಸಿಗೆಲ್ಲ ಚಾಲೆಂಜ್ ಕೊಡೋಣ ಅಂತ ಜೋಳ ಚಿಪ್ಸ್ ತರಿಸಿದ್ದೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ.